ಸರ್, ಈ ಬಾರಿ ಅಂದರೆ ಹದಿನಾರನೇ ಬಾರಿಯ ಫಿಲ್ಮ್ ಫೆಸ್ಟಿವಲ್ ಒಂದಷ್ಟು ವಿವಾದಗಳನ್ನ, ಒಂದಷ್ಟು ಗೊಂದಲಗಳನ್ನ, ಒಂದಷ್ಟು ಅಸಮಾಧಾನಗಳನ್ನ ಹುಟ್ಟಿ ಹಾಕಿರುವಂಥದ್ದು. ಸೊ ಅಂದರೆ ಕಲಾವಿದರು ಏನು ಹೇಳ್ತಿದ್ದಾರೆ ಅಂತಂದರೆ, ಈ ಬಾರಿಯ ಆಯೋಜಕರು ಏನಿದ್ದಾರೆ ಅವರು ನಮಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ, ಆಹ್ವಾನ ಮಾಡಿಲ್ಲ ನಮಗೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಿರುವಂಥದ್ದು. ಜೊತೆಗೆ ಡಿ ಕೆ ಸಾಹೇಬ್ರು ಏನು ಸ್ಟೇಜ್ ಮೇಲೆ ನೆನ್ನೆ ಉದ್ಘಾಟನೆ ಆಗಬೇಕಿದ್ರೆ ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥದ್ದು. ಯಾರು ಕಲಾವಿದರು ತಯಾರರು ಜಾಸ್ತಿ ಜನ ಬಂದಿಲ್ಲ, ಇಪ್ಪತ್ತು ಜನ ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದಿದ್ದಾರೆ ಅಂತ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಈ ಒಂದು ಆಯೋಜನೆ ಮಾಡಿದ್ರಿ ಫಿಲ್ಮ್ ಫೆಸ್ಟಿವಲ್ನ. ಸೊ ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್?
ಆಗಿದ್ದು ಆಗಿ ಹೋಗಿದೆ. ಹೇಗೆ ಆಗಬೇಕಾಗಿತ್ತು ಅನ್ನೋದನ್ನು ಈಗ ಆಯೋಜನೆ ಮಾಡಿದವರು ಅರ್ಥ ಮಾಡ್ಕೋಬೇಕಷ್ಟೆ. ಹೇಗೆ ಮಾಡ್ತಾ ಇದ್ವಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾನಿದ್ದಾಗ ಪ್ರತಿಯೊಬ್ಬರಿಗೂ ಮನೆಗೆ ಇನ್ವಿಟೇಷನ್ ತಲುಪಿಸ್ತಾ ಇದ್ದೆ, ಒಂದು ವಾರ ಮುಂಚೆ ಹೇಳ್ತಾ ಇದ್ದೆ, ಅವರ ಕಾರ್ಡ್ಗಳನ್ನ ರೆಡಿ ಮಾಡಿ ಕಳಿಸ್ತಾ ಇದ್ದೆ, ಪರ್ಸ್ನಲಿ ಫೋನ್ ಮಾಡ್ತಾ ಇದ್ದೆ, ದಯವಿಟ್ಟು ಬನ್ನಿ ಅಂತ ಕರೀತಾ ಇದ್ದೆ. ಯಾಕೆಂದರೆ ಇದೊಂದು ಕುಟುಂಬ. ಈ ಕುಟುಂಬದಲ್ಲಿ ಒಬ್ಬ ಹಿರಿಯ ತಂದೆ ಸ್ಥಾನಕ್ಕೋ ತಾಯಿ ಸ್ಥಾನಕ್ಕೋ ಬಂದಾಗ ಅವನು ಆ ಮಾತೃಸ್ಥಾನವನ್ನು ತುಂಬಬೇಕಾಗತ್ತೆ, ಎಲ್ಲರನ್ನ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಒಳಗೊಳ್ಳಕ್ಕೆ ಬೇಕಾಗತ್ತೆ, ಎಲ್ಲರನ್ನು ಕರಿಬೇಕಾಗತ್ತೆ. ಏ ಬನ್ರಿ ಅಂತ ಧಾರಾಷ್ಟ್ರವಾಗಿ ಹೇಳೋಕ್ಕಾಗಲ್ಲ. ಹಾಗೆಯೇ ಅವ್ರಿಗೂ ಏನೇನೋ ತಾಪತ್ರೆಗಳು ಇರ್ತವೆ. ಹಾಗೆ ಬರಲಿಲ್ಲ ಅಂದ ಮಾತ್ರಕ್ಕೆ ಅವರೆಲ್ಲರೂ ಏನೋ ತಪ್ಪು ಮಾಡಿದ್ದಾರೆ ಅಂತ ಹೇಳೋದು ಕೂಡ ತಪ್ಪಾಗತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಬಳಸಿದ ಪದಗಳು ಸರಿಯಿಲ್ಲ. ಅದು ಯಾವ ಸಂಸ್ಕಾರದಿಂದ ಬಂದಿದೆಯೋ ಅದು ಆ ಸಂಸ್ಕಾರಕ್ಕೆ ಒಗ್ಗಿ ಹೋಗಿರೋದ್ರಿಂದ ನಾವು ಅದನ್ನು ಒಂದು ದುರಾದೃಷ್ಟ ಅಂತ ಅಂದುಕೊಳ್ಬೇಕಾಗತ್ತಷ್ಟೆ.
ಅಂದರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಚಿತ್ರರಂಗದ್ದು ಅಂತ ಹೇಳಿ.
ನಾನು ಅದು ಹೇಳೋದಿಲ್ಲ, ನಾನು ಆ ರೀತಿಯ ಮಾತುಗಳನ್ನು ಆಡೋದಿಲ್ಲ.
ಓಕೆ.
ಮೊದಲನೇದಾಗಿ ಅದಕ್ಕೆ ಪ್ರತಿಕ್ರಿಯಿಸೋದೇ ಭಾಳ ತಪ್ಪು ಅಂತ ನನಗನ್ಸುತ್ತೆ. ಕಾರಣ ಯಾಕೆ ಅಂದರೆ, ಭಾಳ ಅದ್ಭುತವಾಗಿ ಯಾವುದೋ ಒಂದು ಫೆಸ್ಟಿವಲ್ ಆಗ್ತಿದೆ, ಹಬ್ಬ ಆಗ್ತಿದೆ, ಎಲ್ಲೋ ಒಂದು ಏನೋ ಒಂದು ಆಗಿರುತ್ತೆ, ಅದನ್ನೇ ಒಂದು ಹಿಡ್ಕೊಂಡು ಯಾಕೆ ಎಳೆದಾಡಬೇಕು? ಆಗೋಯ್ತದು, ಬಿಟ್ಟಾಕಿ. ಈಗ ಬೇರೆ ಕೆಲಸಗಳಿದೆ ಬೇಕಾದಷ್ಟು ಮಾಡೋದು, ಅವ್ರಿಗೂ ಬೇಕಾದಷ್ಟು ಕೆಲಸಗಳಿದೆ ಮಾಡಬೇಕಾದ್ದು. ಇಡೀ ಕರ್ನಾಟಕವನ್ನು ಉಸ್ತುವಾರಿ ಇದೆ ಅವ್ರಿಗೆ ತಲೆ ಮೇಲೆ, ಏನೇನೋ ಇರುತ್ತೆ ಅವ್ರಿಗೂ.
ಬಟ್ ಚಿತ್ರರಂಗಕ್ಕೆ ಒಂದು ರೀತಿ ವಾರ್ನಿಂಗ್ ಕೊಟ್ಟಿರುವಂಥದ್ದು ಸರ್, ಅದೇ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ, ಚಿತ್ರೀಕರಣದ ಪ್ಲೇಸ್ಗೆಲ್ಲ ನನಗೆ ಬಂದು ಪರ್ಮಿಷನ್ ತಗೋಬೇಕು ನೀವು ಸರ್ಕಾರಕ್ಕೆ ಬಂದು ಅಂತೆಲ್ಲ ಹೇಳಿರೋದು ಒಂದು ರೀತಿ ಅಂದರೆ ಚಿತ್ರರಂಗದವ್ರಿಗೆ ಸುಮಾರು ಜನಕ್ಕೆ ಅಸಮಾಧಾನ ಇದು ಮಾಡಿದೆ. ಅಂದರೆ ನಾವು ಪ್ರತಿಯೊಂದಕ್ಕೂ ಫೈನ್ ಕಟ್ಟಿನೇ ನಾವು ಮಾಡೋದು ಅಂತ.
ಯಾರಿಗೂ ಯಾರಿಗೂ ಅಸಮಾಧಾನ ಆಗಿಲ್ಲರಿ, ಯಾರೂ ಅಸಮಾಧಾನವಾಗಿಲ್ಲ, ಯಾರಿಗೂ ಏನೂ ಆಗಿಲ್ಲ. ಏನಾದರೂ ಆಗಲೇ ಹೋಗಿ ಇದು ಮಾಡಿಬಿಟ್ರೆ ಅವರು ಏನೋ ಹೇಳಿದಾರಷ್ಟೇ. ಯಾವುದನ್ನು ಸಿನಿಮಾ ಇದೆಯಲ್ಲ, ಅದು ಒಂದು ಸಾಂಸ್ಕೃತಿಕ ರಾಯಭಾರಿತ್ವವನ್ನು ಮಾಡ್ತದೆ. ಆ ಸಾಂಸ್ಕೃತಿಕ ರಾಯಭಾರತ್ವ ಮಾಡುವಾಗ ಅದರಲ್ಲಿ ನಿಜವಾಗಿಯೂ ಕೂಡ ಸೌಹೃದಯತೆ ಇರಬೇಕಾಗ್ತದೆ. ಅಂತಹ ಸೌಹೃದಯತೆ ಇದ್ದಾಗ ಮಾತ್ರ ಅದು ಸಾಂಸ್ಕೃತಿಕ ರಾಯಭಾರಿ ಆಗ್ತದೆ. ಯಾವಾಗ ಸೌಹೃದಯತೆ ಇರೋಲ್ವೋ ಅದು ರಾಯಭಾರತ್ವ ಮಾಡೋಕ್ಕಾಗಲ್ಲ, ಡಿಪ್ಲೊಮ್ಯಾಟಿಕ್ ಆಗಲ್ಲ ಅದು. ನೀವು ಇನ್ನೊಬ್ಬರನ್ನ ಅರ್ಥ ಮಾಡಿಕೊಂಡು ಇನ್ನೊಬ್ಬರನ್ನ ಪ್ರೀತಿಸದೇ ಇದ್ದರೆ ಅದು ಹೇಗೆ ಅದನ್ನು ರಾಯಭಾರಿ ಆಗ್ತೀರಾ ನೀವು?
ಬಟ್ ಒಂದು ಬಟ್ ಒಂದು.